ನಮಸ್ಕಾರ ಎಲ್ಲರಿಗೂ. ಈಗ ನಾನು ಮೂರನೇ ಕ್ಲಾಸ್ ಮಕ್ಕಳಿಗೆ ಇಂಗ್ಲೀಷ್ ಪಾಠ ಮಾಡ್ತಾ ಇದ್ದೀನಿ. ToTo gets a cap. Okay, ಮಾಡಲಿ. ಎಲ್ಲರ ಕಡೆ ಐತಿ, ತೋರ್ಸ್ಲಾಕ ಈಗ ಮತ್ತೆ ಹಿಂಗೆ ಬರ್ಬೇಕತಿ.
ಹಾಂ ಅಕ್ಕ.
ಹೋಗ್ಬಾ, ಆಗ್ಲೇ ಹೋಗಿಲ್ಲ, ಮತ್ತೆ ಬಂದೈತಿ, ಹೋಗಿಲ್ಲ ಅಂತ.
ಇದು ಕೆಳಗೆ.
ಹಾ ಹೇಳಿ, ToTo gets a cap. ಇದನ್ನ ಹಿಂಗೆ ಗೀಚಿದ್ದು ಬೇರೆ ಬುಕ್ ಕೊಡ್ರಿ ನಂಗೆ.
ನಂದಿಲ್ಲ.
ಯಾಕೆ ಈಚಿ ಹೇಳಿ. ToTo was a baby cat who lived with Papa cat, Mama cat. ToTo cat ಗೊತ್ತೈತಿ?
ಹಾಂ ಅಕ್ಕ.
ಅದು ಒಂದು ಪಾಪು ಥರ ಇರ್ತೈತಿ ಟೋಟೋ ಕ್ಯಾಟ್. ಅದು ಅಪ್ಪ ಅಮ್ಮನ ಜೊತೆ ವಾಸವಾಗಿರ್ತೈತಿ. ToTo wanted a cap like Papa cat. ಅದು ಪಾಪ ಕ್ಯಾಟ್ ಮರಿ ಏನು ಮಾಡ್ತೈತಿ ಸಣ್ಣದ, ಅವ್ರ ಅಪ್ಪನ ಟೋಪಿ ಭಾಳ ಇಷ್ಟ ಆಗಿರ್ತೈತಿ, ಅದಕ್ಕೆ ಇಷ್ಟ ಆಗಿರ್ತೈತಿ. ಈಗ ನೀನು ನಿಮ್ಮ ಮನ್ಯಾಗ ನಿಮ್ಮ ಅಪ್ಪ ಏನಾರ ತಂದ್ರ ನಿಮಗೂ ಇಷ್ಟ ಆಗ್ತೈತಿ. ಹಿಂಗೆ ತಮ್ದು ಇರ್ತೈತಿ ಮತ್ತು ಅಪ್ಪಂದು ಹಿಂಗೆ ಇಷ್ಟ ಆಕೈತಿ. ಹಾಂ, so when he Papa cat went out, he took Papa's cap. ಅವ್ರ ಅಪ್ಪ ಹೊರಗೋದಾಗ ಏನು ಮಾಡ್ತೈತೆ ಅದು? ಅವ್ರ ಅಪ್ಪನ ಕ್ಯಾಪ್ ಹಾಕೊಂಡು ಹಾಕೊಂಡಿರ್ತೈತಿ. Put it on his head and went out. ಅದು ಹಾಕೊಂಡು ಹೊರಗೆ ಹೋಗ್ತೈತಿ ಸಣ್ಣದು, ಹೌದಿಲ್ಲ? ಆಮೇಲೆ the cap flew off his head and fell into a well. Cap ಏನು ಮಾಡ್ತೈತಿ? ಹಾರಿ ಬಾವಿಗೆ ಬೀಳ್ತೈತಿ.
ಹಾಂ ಅಕ್ಕ.
ಹಾರಿ ಏನು ಮಾಡ್ತೈತಿ?
ಬಾವಿ.
ಬಾವಿಗೆ ಬಿದ್ದೋಕೈತಿ. ವೆಲ್ ಅಂದ್ರೆ ಬಾವಿ. Now the cap was wet and dripping. Cap ಏನಾಗ್ತೈತಿ? ಫುಲ್ ಹಸಿ ಆಗ್ತೈತೈತಿ, ನೀರೆಲ್ಲ ಹನಗ್ತಾ ಇರ್ತಾವ. ಡ್ರಿಪ್ಪಿಂಗ್ ಅಂದ್ರೆ ಹನಿ ಹನಗ್ತಾ ಇರ್ತಾವ ನೀರು. ಹಾಂ, ಓಕೆ, ತಿಳಿದು. ಹಾಂ, next ToTo placed the cap in the sun and waited under a tree till it dried. Now the cap was dry, but it looked different. ಅದ ಏನು ಮಾಡ್ತೈತಿ? ಕ್ಯಾಪ್ ಇರ್ತೈತ್ಲ, ಅದ ಒಣಗಿರ್ತೈತ್ಲ, ಫುಲ್ ಹಸಿ ಇರ್ತೈತ್ಲ, ಅದೇನು ಮಾಡ್ತೈತಿ?
ಹಾಂ ರೀ.
ಒಂದು ಮರ ಕಡೆ ಕುಂತ ತಡಿ ಕ್ಯಾಪ್ ಒಣಗ್ಲಿ ಇದಂತ ಸನ್ನಿಗೆ ಬಿಸ್ಲು, ಸೂರ್ಯನ ಬಿಸ್ಲಿಗೆ ಅರ್ಬಿ ಹಾಕಿದ್ರೆ ಒಣಗ್ತೀವಲ್ಲ ಜಲ್ದಿ, ತಡಿ ಕ್ಯಾಪ್ ಒಣಗ್ತೈತಿ ಇದು ಅಂತಂದು ಸ್ವಲ್ಪ ಕುಂತಿರ್ತೈತೆ. ಆಮೇಲೆ ಏನು ಮಾಡ್ತೈತಿ? ಕ್ಯಾಪ್ ಏನೋ ಒಣಗ್ತೈತಿ.
ಹಾಂ ಅಕ್ಕ.
ಒಣಗಿದಾದ್ಮೇಲೆ ಆಮೇಲೆ ಸ್ವಲ್ಪ ಡಿಫ್ರೆಂಟಾಗಿ ಕಾಣ್ತೈತಿ. ಫಸ್ಟ್ ಎಷ್ಟು ಚೆನ್ನಾಗಿದ್ದು ಹೊಸ ಅರ್ಬಿ ತಂದು ಹಾಕೊಂಡಿರ್ತೈತಿ, ಇಸ್ತ್ರಿ ಹೊಡ್ದಂಗೆ ಇರ್ತೈತಿ.
ಹಾಂ ಅಕ್ಕ.
ಆಮೇಲೆ ನೆಕ್ಸ್ಟ್ ಡೇ ನೋಡಿದ್ರೆ ಫುಲ್ ಮುದ್ರಿ ಇರ್ತೈತಿ, ಮತ್ತು ಐರನ್ ಮಾಡ್ಕೋಬೇಕು. ಹಂಗೆ ಕ್ಯಾಪ್ ಐತ್ಲ ಫುಲ್ ಮುದ್ರಿದಂಗೆ ಆಗ್ಬಿಡ್ತೈತಿ, ಡಿಫ್ರೆಂಟಾಗಿ ಕಾಣ್ತಿರ್ತೈತಿ. ಫಸ್ಟ್ ಕ್ಯಾಪ್ ಇತ್ಲ ಹಂಗೆ ಕಾಣ್ತಿರಲಿಲ್ಲ, ಬೇರೆ ಥರ ಕಾಣ್ತಿರ್ತೈತಿ. ಹಾಂ, ಓಕೆ.
ToTo took the cap back home and put it back in the pot. ToTo ಏನು ಮಾಡ್ತೈತಿ? ಆ cap ತಗೊಂಡು ಮನೆಗೆ ಹೋಗ್ತೈತಿ. ಮನೆಗೆ ಹೋಗಿ ಅಲ್ಲೊಂದು ಪಾಟ್ ಇರ್ತೈತಿ. ಪಾಟ್ ಕಡೆ ಆ cap ಪಾಟಿಂದ ಆ cap ಇರ್ತೈತಿ, ಯಾರು ಗೊತ್ತಾಗಬಾರ್ದು ಹಿಂಗೆ ಹಿಂಗೆ ಒಟ್ಟು ಅಲ್ಲಿ ಇಟ್ಟಿರ್ತೈತಿ. Okay, next, he waited for Papa cat to come home. Waited for Papa cat to come home. Papa wait ಮಾಡ್ತಿರ್ತೈತಿ, ಆ ಪಾಪ ಕ್ಯಾಟ್ ಬರ್ತೈತಿ. ಆಮೇಲೆ he prayed that Papa cat would not notice that cap look different. ಏನಂದ್ರ ಅವ್ರಪ್ಪಂಗ ಏನದ ಅದೊಂಥರ cap ಎಲ್ಲ ಫುಲ್ ಇದಾಗಿ ಏನಾಗಿತ್ತದ?
ಮುದುಡಿ.
ಹಾ, ಮುದುಡಿ. ಯಾಕೆ ಮುದುಡಿತ್ತದ?
ನೀರಾಗ ಬಿದ್ದಕ, ಬಾವ್ಯಾಗ ಬಿದ್ದಕ.
ಹಾ, ಯಾರ cap ಅದ?
ಅವ್ರ ಅಪ್ಪ.
ಹಾ, ಎಲ್ಲಿ ತಗೊಂಡೋಗಿರ್ತೈತಿ?
ಅಕ್ಕ, ಬಾವಿಗಕ್ಕ.
ಹಾ, ಈಗ ಇನ್ನು ಏನಾರು ಮಾಡಿದ್ರೆ ನಿಮ್ಮ ಅಪ್ಪ ಬಂದು ಬೈಬಾರ್ದು ಅಂತ ನೀವು ಸ್ವಲ್ಪ ಅಪ್ಪ ಅಮ್ಮ ಹಿಂಗೆ ಬೈತಾರೆ, ಹಿಂಗೆ ಸ್ವಲ್ಪ ಹೆದರ್ಕೊಂಡಿರ್ತೀರಿ, ಹಿಂಗೆ ಬೈಬಾರ್ದು ಬೈಬಾರ್ದು ಅಂತ ಏನೋ ಸ್ವಲ್ಪ ಪ್ರೇಯರ್ ಹಿಂಗೆಲ್ಲ ಮಾಡ್ಕೊಂಡದು ಹಿಂಗೆಲ್ಲ ಮಾಡ್ತಿರ್ತೀರಿ. ಅದಕ್ಕೆ ಹಂಗೆ ಹೆದ್ರಿಕೆ, ಈಗ ಅದು ಒಂಥರ cap ನೋಡ್ರಿ ಡಿಫ್ರೆಂಟ್, ಮೊದ್ಲಿದ್ದಂಗಿಲ್ಲ, ಅಪ್ಪ ಗೊತ್ತಾಗ್ಬಿಡ್ತೈತಿ ಇದು ಹೆಂಗೆ ಮಾಡೋದು ಏನು ಅಂತಂದು ಅದು ಇದಕ್ಕೆ, ಹೌದಿಲ್ಲ? ಮನೆಗೆ ಬಂದು ಅದನ್ನು ಯೋಚನೆ ಮಾಡ್ತೈತಿ ಹೆಂಗೆ ಮಾಡೋದು. ಅವ್ರ ಅಪ್ಪಂಗೋಸ್ಕರ ಕಾಯ್ತಿರ್ತೈತಿ ಬಂದು ಪಾಪ ಕ್ಯಾಟಿಗೆ. ಬಂದು ಏನಂತಾರೋ ಏನೋ ಹೆಂಗೋ ಏನೋ ಅಂತಂದು, ಹೌದಿಲ್ಲ? ಹೌದು, ಹಂಗೆ ಹೆದ್ರಿಕೆ ಆಕೈತಲ್ಲ. ಏನಾರು ಮಾಡಿದ್ರೆ ನಿಮ್ಮ ಅಪ್ಪ ಏನಾರ ಬಂದು ಅದೇನೋ ತಪ್ಪಿಂದ ಬಡ್ದು ಬಿಡ್ತಾನೆ, ಹೆದರ್ತಿರಲ್ಲ? ಹೆದರ್ತಿರಲ್ಲ? ಹಾಂ, ಇದು ಇನ್ನು ಉಳ್ದಿದ್ದು ನಾಳೆ ನೋಡೋಣ. Okay, bye bye.